ನಮಸ್ಕಾರ ವೀಕ್ಷಕರೇ, ನಾನು ಅಂಜನಾ ಗುರುಜಿ ಮಾತಾಡ್ತಾ ಇದ್ದೀನಿ. ಮಟ್ಕ ಆಗಲಿ ನಿಧಿ ಆಗಲಿ ಯಾವುದು ಬೇಕಾದ್ರೆ ಸರ್ವಾಂಜನದಲ್ಲಿ ನೋಡ್ಬೋದು ಅಂತ ಹೇಳಿದ್ದೆ. ಸರ್ವಾಂಜನ ಬಗ್ಗೆ ಹೇಳಿದ್ನಲ್ವ ಅದ್ರಾಗೆ. ಆದರೆ ಅದು ಎಲ್ಲರಿಗೂ ಕಾಣಲ್ಲ, ಅದು ಕಾಣುತ್ತೆ, ಅದು ಎಲ್ಲರಿಗೂ ಕಾಣಲ್ಲ. ಎಲ್ಲರಿಗೂ ಕಾಣಬೇಕಾದ್ರೆ ನೀವು ಒಂದು ಸಾಧನೆ ಮಾಡಬೇಕು. ಏನಂದರೆ, ಅಮಾವಾಸ್ಯೆ ದಿವಸ ಆ ದಿನದಲ್ಲಿ ಬುಳೆ ಬೂಕಾಸಿ ಅಂತ ಹೂವು ಐತೆ. ಆ ಹೂವನ ಅಮಾವಾಸ್ಯೆ ದಿವಸ ತೊಗೊಂಬಂದು ಆವತ್ತು ಗ್ರಹಣನೂ ಇರಬೇಕು. ಕಾಮ ಕಸ್ತೂರಿ, ಕಸ್ತೂರಿ, ಗೋರೋಜನ, ಬುಳೆ ಬೂಕಾಸಿ ಹೂವು ಇದನ್ನೆಲ್ಲ ಅಮಾವಾಸ್ಯೆ ದಿವಸ ಗ್ರಹಣ ಇರೋ ದಿನಾನೇ ತಯಾರು ಮಾಡಿ ಅರೆದು ನೀವು ಡಬ್ಬದಲ್ಲಿ ಹಾಕಿಕ್ಕೋಬೋದು. ಕಬ್ಬಿಣದ ಡಬ್ಬ ಆಗಲಿ ಚಿನ್ನದ ಡಬ್ಬ ಆಗಲಿ ಹಾಕಿಟ್ಕೊಂಡು ಎಷ್ಟು ಕಾಲ ಬೇಕಾದ್ರೂ ಮಾಡಿಕೊಂಡು ಉಪಯೋಗ ಮಾಡ್ಕೋಬೋದು. ಇದ್ರಾಗ ನೋಡಿ ಮಟ್ಕಾದು ಕಾಣುತ್ತೆ, ನಿಧಿನೂ ಕಾಣುತ್ತೆ, ಎಲ್ಲರಿಗೂ ಕಾಣುತ್ತೆ. ಇದು ಇಂಥವ್ರು ಕಾಣ.